ಇವತ್ತು ನಮ್ಮ ಮನೆಯಲ್ಲಿ ಮೆಹಂದಿ ಶಾಸ್ತ್ರ ನಡೀತಾ ಇದೆ ನೋಡಿ. ಇಲ್ಲಿ ನಮ್ಮ ಅಕ್ಕ ಮೆಹಂದಿ ಹಾಕ್ಸ್ತಾ ಇದ್ದಾಳೆ. ನೀವು ಯಾವಾಗ ಬರ್ತೀರಾ ಇಲ್ಲಿಗೆ? ಭಾನುವಾರ ಬರ್ತೀರಾ?
ಮೆಹಂದಿ ಶಾಸ್ತ್ರ ಅಲ್ಲ ಇದು, ಮೈಕೈ ನೋವು ಶಾಸ್ತ್ರ.
ಬ್ರೆಡ್ ಬನ್ಸ್ ಅಂತ ಗೈಸ್, ಇದು ಬ್ರೆಡ್ ಬನ್ಸ್ ಅಂತ.
ಬ್ರೆಡ್ ಬನ್ ಏನಂತಾರ ಅದನ್ನ?
ಸೊ ಹಾಯ್ ನಮಸ್ಕಾರ ಎಲ್ರಿಗೂ, welcome back to my new vlog guys. Guys ಇವತ್ತು ನಾವು ನಮ್ಮಪ್ಪ ನಮ್ಮ ಭಾವ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ನಮ್ಮ ಭಾವ ಅವರಿಗೆ ಬಟ್ಟೆ ಮತ್ತೆ ಗೋಲ್ಡ್ ಕೊಡೋದಿದೆ. ಅಲ್ಲಿ ಕೊಟ್ಬಿಟ್ಟು ನೆಕ್ಸ್ಟ್ ಏನ್ ಕೆಲಸ ಇದೆ ಅಂತ ಆಗ್ತಾ ಇರ್ತೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಅಂಡ್ ಇನ್ನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ನಮ್ಮಪ್ಪ ನಮ್ಮಕ್ಕ ಎಳ್ನೀರ್ ಕುಡಿಯೋಣ ಅಂತ ಬಂದಿದ್ವಿ. ಗೈಸ್, ನಾನು ಒಂದು ಎಳ್ನೀರ್ ತಗೊಂಡಿದ್ದೀನಿ. ಮನೆಗೆ ಬಂದ್ವಿ ನೋಡಿ, ಮನೆಗೆ ಬಂದಿದ್ದೀವಿ ನೋಡಿ. ಇದು ನಮ್ಮನೆ ಹೊರಗಡೆಯಿಂದ ಈ ಥರ ಕಾಣಿಸುತ್ತೆ. ನಮ್ಮ ಅಪ್ಪ ನೋಡಿ ಇನ್ನು ಟೂ ತ್ರೀ ಡೇಸಲ್ಲಿ ಮದುವೆ ಐತೆ, ಕಾರ್ಡ್ ಕೊಡೋಕೆ ಇವಾಗ ಹೋಗ್ತವ್ರೆ. ಗೈಸ್ ಇವಾಗ ನಮ್ಮಕ್ಕ ಮೆಹಂದಿ ಶಾಸ್ತ್ರ ಹಾಕ್ಸ್ತಾ ಇದ್ದಾರೆ. ಯಾವ್ಯಾವ ಥರ ಇರುತ್ತೆ ಅಂತ ನಿಮಗೆ ಕ್ಲಿಪ್ಸ್ ಹಾಕ್ತಾ ಇರ್ತೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಗೈಸ್ ನಮ್ಮಕ್ಕ ನೋಡಿ ಮೆಹಂದಿ ಶಾಸ್ತ್ರ ಇದೆ ಅಂತ ರೆಡಿ ಆಗ್ತಾ ಇದ್ದಾಳೆ. ಮೆಹಂದಿ ಶಾಸ್ತ್ರ. ಗೈಸ್ ಇವತ್ತು ನಮ್ಮ ಮನೆಯಲ್ಲಿ ಮೆಹಂದಿ ಶಾಸ್ತ್ರ ನಡೀತಾ ಇದೆ ನೋಡಿ. ಇಲ್ಲಿ ನಮ್ಮಕ್ಕ ಮೆಹಂದಿ ಹಾಕ್ಸ್ತಾ ಇದ್ದಾಳೆ. ನಾಳೆ ಚಪ್ರಶಾಸ್ತ್ರ ಮತ್ತೆ ಅರ್ಶನ ಶಾಸ್ತ್ರ ಇದೆ. ನಾಳೆ ವ್ಲಾಗ್ ಕೂಡ ಬರುತ್ತೆ. ಎರಡನೇ ಅಕ್ಕಗಳು.
ವಾಯ್ಸ್ ಹೋಗೈತೆ ನನ್.
ಹಾಂ ಹೇಳು.
ಅವ್ರು ಎಷ್ಟು ಚೆನ್ನಾಗಿ ಕೈ ಕುತ್ಕೊಂಡೈತೆ ನೋಡು.
ಹ್ಞೂ ನೋವು ಕಥ ಮೆಹಂದಿ ಹಾಕ್ಸಿದ್ರೆ
ಟ್ಯಾಟೋ ಟೆಂಪ್ರವರಿ ಟೆಂಪ್ರವರಿ ಟ್ಯಾಟೋ
ಟ್ಯಾಟೋ ಟ್ಯಾಟೋ ಹಾಕ್ಸಿ ನೀನಿಲ್ಲ ಹೌದು. ಹಾಂ
ಇವತ್ತು ಮೆಹಂದಿ ಶಾಸ್ತ್ರ, ಬೆಳಗ್ಗೆ ಚಪ್ರಶಾಸ್ತ್ರ, ಅರ್ಶನ ಶಾಸ್ತ್ರ, ಬಳೆ
ಹಾಂ ಹಾಂ ಹಾಂ
ಬಳೆ ಶಾಸ್ತ್ರ.
ಶಾಸ್ತ್ರ.
ಹ್ಞೂ ನಾಳೆ
ನಾಡಿದ್ದು ಮದುವೆಗೆ ಚೌಟ್ರಿಗೆ ಹೋಗೋದು.
ಮದುಮಗಳು ನೋಡ್ರಿ.
ಹ್ಮ್ ಅವ್ರ ಮನೆಗೆ
ರುದ್ರೇಶ ನಾನೇ ಮಾಡ್ತಿದ್ದೆ ಈಗ ನಿನಗೆ.
ನಮ್ಮಪ್ಪ ನೋಡಿ ಫುಲ್ ಬ್ಯುಸಿ ಆಗೋರು ಮದುವೆ ಕೆಲಸದಲ್ಲಿ.
ಎಂಟು ಗಂಟೆಗೆ ಅವ್ರ ಮನೆ ಹತ್ರ ಇರ್ಬೇಕಂತ ನೋಡಪ್ಪ. ಏ ಬೇಡಪ್ಪ, ಅವರು ಯಾಕಂದ್ರೆ ಅದೇನಾರು ಯಾವ ಕಲರ್ ಇರ್ತೈತೆ ಅಷ್ಟರೊಳಗೆ ಮುಗಿಸ್ತಾರನ ಅವರು.
ಸರಿ
ಇವಾಗ ಸ್ಟಾರ್ಟ್ ಮಾಡ್ಯಾರ್ಲೆ ಕೈ ನೋವು ಬಂತು, ಬೆನ್ನು ನೋವು ಬಂತು.
ಹ್ಞೂ ಮದುವೆ ಅಲ್ಲವ ಮತ್ತೆ ಹಾಕ್ಸ್ಕೋಬೇಕು.
ಅದಕ್ಕೆ ಹೇಳಿದ್ ನಿನಗೆ ಇನ್ನೊಂದು ಐದು ವರ್ಷ ತಡೆಯೋ ಆಗ್ಬೇಡ ಅಂತ.
ಐದು ವರ್ಷ ಬಿಟ್ಟರು ಇದೇ ಮೆಹಂದಿನೇ ಹಾಕೋಬೇಕು.
ಸಾಂಗರ
ಆ
ಐದು ವರ್ಷ ಬಿಟ್ಟರು ಇದೇ ಮೆಹಂದಿನೇ ಹಾಕೋಬೇಕು.
ಬೇಡಂತ.
ಹ್ಞೂ
ಇದೆಯಾ?
ಗೈಸ್ ನೋಡಿ, ಇನ್ನು ಮದುವೆ ಆಗಿಲ್ಲ.
ಯಾರು ಮೆಹಂದಿ ಹಾಕ್ಸ್ಕೊಂತಿದ್ರು?
ಅವರ ಹಸ್ಬೆಂಡ್ ಮೇಲೆ ಎಷ್ಟು ಲವ್. ಮೇ ಚೆನ್ನಾಗಿದೆ ಅಣ್ಣ? ಹ್ಞೂ ಅಣ್ಣ, ಆರಾಮ್. ನೀವು ಯಾವಾಗ ಬರ್ತೀರಿ ಇಲ್ಲಿಗೆ? ಭಾನುವಾರ ಬರ್ತೀರಾ? ಮೆಹಂದಿ ಹಾಕ್ಸ್ತಾಳ ನೋಡ್ರಿ.
ಮೆಹಂದಿ ಒಳಗಡೆ ಇನ್ಶಿಲ್ ಹಾಕ್ಸ್ತಾ ಇದ್ದೀನಿ.
ಹಾಂ,
ಡಿ ಎಸ್ ಡಿ ಎಸ್ ಅಂತ.
ಏನು ಇನ್ಸಿಲ್ ಹಾಕ್ಸ್ತೀಯ? ಡಿ ಎಸ್ ಅಂದರೆ?
ದರ್ಶನ್ ಸ್ನೇಹ.
ಹಾಂ, ದರ್ಶನ್ ಸ್ನೇಹ ಅಂತ ಹಾಕಿಸ್ತೀಯ.
ದರ್ಶನ್ ಸ್ನೇಹ. ಈ ಕಡೆ ಫ್ಯಾಮಿಲಿ, ಈ ಕಡೆ ಫ್ಯಾಮಿಲಿ ಹಾಕ್ಸ್ತೀನಿ.
ಹಾಂ
ಎಸ್ ಎಚ್ ಆರ್ ಅಂತಾರೆ.
ಗೈಸ್, ಒಂದು ಕೈ ಫ್ಯಾಮಿಲಿಗಂತೆ, ಒಂದು ಕೈ ಅವ್ರ ಹುಡ್ಗಂಗಂತೆ.
ಎರಡು ಕೈಗೂ ಬೇಜಾರಾಗ್ಬಾರ್ದು ಅದಕ್ಕೆ.
ಓ, ದೊಡ್ಡವ್ರೊಂದು ಮಾತು ಹೇಳಾರಲ್ಲ, ಈ ಕೈ ಮಾಡಿದ್ದು ಈ ಕೈ ಗೊತ್ತಾಗ್ಬಿಡ್ದು ಅಂತ. ಹಂಗೆ ಇವಳು ಈ ಕೈ ಲವ್ ಮಾಡಿರೋದು ಈ ಕಡೆ ಮನೆಗೆ ಫ್ಯಾಮಿಲಿ ಗೊತ್ತಿಲ್ದಂಗೆ ಲವ್ ಮಾಡ್ಯಾಳ ನೋಡ್ರಿ ಗೈಸ್. ಗೈಸ್ ನೋಡ್ರಿ, ಇವಳು ಮದುವೆಗೆ ಟ್ರಾಲಿ ಬ್ಯಾಗ್ನ ರೆಡಿ ಮಾಡ್ಕೊಂತವಳು. ಇವಳ್ದು ಇವಳ್ದೇ ಒಂದು ಟ್ರಾಲಿ ಬ್ಯಾಗ್ ಅಂತೆ.
ಅವಳು ಚೀಟಿ ಚೀಟಿ ನೋಡೋಳು, ಚೀಟಿ ನೋಡೋಳು, ಹೆಸರು ಬರ್ದು
ಡ್ರೆಸ್ ನೋಡ್ರಿ ಇವಳ್ದು ಯಾವ ಥರ ಜೋಡಿಸ್ಕೊಂಡವಳು ಮದುವೆಗೆ.
ಸ್ಲಿಪ್ಪರ್ಸ್.
ಯಾವ ಸ್ಲಿಪ್ಪರ್?
ಎಲ್ಸಾ ಮತ್ತೆ ಹೀಲ್ಸ್.
ಹೀಲ್ಸಾ? ಏನಕ್ಕೆ ಮದುವೆ ಹಾಕಂತೀಯ?
ಮದುವೆ.
ಪಾಪ ಸುಸ್ತಾಗಿತ್ತಂದ ಶೂಟ್ ತಿನ್ನಕ್ ನಾನು ಸ್ವೀಟ್
ಏನ್ ತಂದೀಯ?
ಗೈಸ್ ನೋಡ್ರಿ, ನಮ್ಮ ಅಕ್ಕ ಸುಸ್ತಾಗಳಂತ ಸ್ವೀಟ್ ಕೊಡ್ತಾಳೆ ಎಲ್ಲರಿಗೂ.
ಅಲ್ವಾ? ಮದುವೆಗೆ ಫ್ರೀ ಅಂತಂದೆ ನಾನು.
<laughs> ಏನು ಸ್ವೀಟ್ ಇದು?
ಬಾದಾಮಿ ಹಲ್ವಾ.
ಒಂಥರ ರಸ್ ರಸ್ ಏನು
ಏನ
ಏನಪ್ಪ ಚೆನ್ನಾಗಿ ತಂದೆ ನಾನು.
ಬ್ರೆಡ್ ಬ್ರೆಡ್ ಬನಿಯನ್.
ಬ್ರೆಡ್ ಬನಿಯನ್ನ? ಏ ಬ್ರೆಡ್ ಬನ್ಸ್ ಅಂತೆ ಗೈಸ್, ಇದು ಬ್ರೆಡ್ ಬನ್ಸ್ ಅಂತೆ.
ಏಯ್, ಬ್ರೆಡ್ ಬನಿಯನ್ ಅಂತಾರ ಅದನ್ನ.
ಬೇಡ.
ಇಲ್ಲ.
ಚೆನ್ನಾಗಿದೆ ಗೈಸ್.
ನನ್ನ ಫ್ರೆಂಡಿನ ಮಗಳು ಮೆಹಂದಿ ಹಾಕಕ್ಕಂತ ಉರ್ಸ್ತಾ ಇದ್ಲಾ.
ಹಾಂ ಹಾಂ
ನಾನು ಮೆಹಂದಿ ಹಾಕ್ತೀನಿ ಅಂತ ಕುಂದಿಸ್ಕೊಂಡು ಒಂದು ಫ್ಲವರ್ ಹಾಕಿದ್ದೆ. ಇದು ಮೆಹಂದಿ ಅಲ್ಲಕ್ಕ, ರಂಗೋಲಿ ಅಂತೆ.
ಯಾವ ಕಲರ್ ಡ್ರೆಸ್ ತಗೊಂಡು ಹೇಳು?
ಬ್ಲೂ, ಪರ್ಪಲ್, ವೈಟ್ ಮತ್ತೆ purple, red, green, sky blue, purple,
ಹ್ಞೂ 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 ಹಾಂ ಹ್ಞೂ ಹ್ಞೂ
pink.
ಹ್ಞೂ ಏನು ಎಲ್ಲ ಕಲರ್ಸ್ ಹೇಳ್ತಿದೀಯಾ ನೀನು? ಬಟ್ಟೆ ತಗೊಂಡಿರೋದು ಹೇಳ್ತಿದ್ಯಾ?
ಹನ್ನೆರಡು ಕಲರ್ ಹೇಳ್ತಿದ್ದಾಳೆ ಅವಳು.
But ಬಟ್ಟೆ ತಗೊಂಡಿರೋದು.
ಹಾಂ, ರೇನ್ಬೋ ಕಲರ್ಸ್ ಹೇಳ್ತಿದ್ಯಾ? ಮತ್ತೆ
ಬಟ್ಟೆ ತಗೊಂಡಿರೋದು.
ಮತ್ತೆ ನನ್ನ ಮ್ಯಾಚಿಂಗ್ ಯಾವ್ದು ಹಾಕಂತೀಯ ನೀನು?
ಒಂದ್ ಫೋಸ್ ಕೊಡ್ತೀನಿ, ಒಂದ್ ಫೋಸ್ ಕೊಡು. ಹೆಂಗ್ ಕೊಡ್ತೀನಿ ಅಂತ ಡ್ರೆಸ್ ಹಾಕೊಂಡ್ಮೇಲೆ, ಎಲ್ಲ ಸಹ ಹಾಕೊಂಡ್ಮೇಲೆ.
ಹಾಯ್ ಮಾಡಿ ಎಲ್ಲರಿಗೂ ಒಂದ್ಸಲಿ ಹೇಳು.
ಹಾಯ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಅಲ್ಲ ಅದು, ಸಬ್ಸ್ಕ್ರೈಬ್
ಸ್ಯಾಕ್ರಿಫೈಸ್,
ಸ್ಯಾಕ್ರಿಫೈಸ್.
ಸ್ಯಾಕ್ರಿಫೈಸ್ ಅಂತ ಮಾಡ್ರಿ ಗೈಸ್.
ಸರಕ ಪೈಸ್,
ಹ್ಞೂ, ಮಿಸ್ ಮಾಡಿದೆ ಸ್ಯಾಕ್ರಿಫೈಸ್ ಮಾಡ್ರಿ.
ಲೈಕ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡಿ.
ಸಕ್ಕರೆ ಪಾಯಸ.
ಹಾಂ.
Please to channel my Sakarpara Sakar Saskapara Sukrpa Sacrifice.
ಗೈಸ್, ಇವಾಗ ಮದ್ ಆ, ಮದ್ವೆದು ಕಾರ್ಯ ಎಲ್ಲ ನಡೀತಾ ಇದೆ. ಆ, ಅರ್ಶಿನ ಶಾಸ್ತ್ರ ಮುಗಿದಿದೆ. ಆ, ಮದ್ವೆ ಬಗ್ಗೆ ಮನೆಯವರು ಏನೇನ್ ಹೇಳ್ತಾರೆ ಅಂತ ಕೇಳ್ಕೊಂಬರೋಣ ಬನ್ನಿ. ಏನಾರು ಹೇಳ್ತೀಯಣ್ಣ?
ಏನ್ ಹೇಳಕ್ಕಾಗಲ್ಲಪ್ಪ, ಡಮಲ್ ಡಮಲ್ ಲೆಕ್ಕ ಚಿಗುರು ಮದುವೆ ಪಕ್ಕ. ಅದಾದ್ಮೇಲೆ ಎರಡು ದಿನಕ್ಕೆ ಬಾಡೂಟ ಪಕ್ಕ.
ಆ, ಬಾಡೂಟ. ಅಪ್ಪಾಜಿ, ನೀನ್ ಯಾರು ಹೇಳ್ತೀಯಪ್ಪ ಮದ್ವೆ ಬಗ್ಗೆ?
ಮದುವೆ ಬಗ್ಗೆ ಓಡಾಡಿ ಸಾಕಾಗಿ ಹೋಗಿದಾನಪ್ಪ. ಮದುವೆ ಬೇಗ ಆಗ್ಲಿ, ಚೆನ್ನಾಗಾಗ್ಲಿ.
ಹಾ.
ತಮ್ಮ.
ಚೆಗು.
ಡಮಾಲ್ ಡಿವಿ ಡಕ್ಕ, ನನ್ ಮೆಹಂದಿ ಬಿಲ್ ಪಕ್ಕ.
ಯಾರು ಬಿಲ್ ಕೊಡೋದು?
ರಾಜು ಅಣ್ಣ.
ರಾಜಣ್ಣ.
ನನಗಂಡ ರಾಜ.
ಚೆಗು, ಇವಾಗ ನೀನ್ ಮೆಹಂದಿ ಹಾಕ್ಸ್ಕೊಂಡಿ, ಹೌದಾ? ಮೆಹಂದಿ ಹಾಕ್ಸ್ಕೊಂಡಿ, ಮೆಹಂದಿ ಶಾಸ್ತ್ರ ನಿನಗೆ ಹೆಂಗ್ ಅನ್ಸ್ತು?
ಮೆಹಂದಿ ಶಾಸ್ತ್ರ ಅಲ್ಲ ಇದು, ಮೈಕೈ ನೋವು ಶಾಸ್ತ್ರ.
ಚೆಗು.
ನೋಡಿ ಗೈಸ್, ಇಲ್ಲೆಲ್ಲ ನಾನು ಮೆಹಂದಿ ಹಾಕ್ಸ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಫ್ಯಾಮಿಲಿದು ಇನ್ಸಿಲ್ ಹಾಕ್ಸ್ಕೊಂಡಿನಿ, ಇಲ್ಲಿ ಡಿ ಎಸ್ ಅಂತ ಹಾಕ್ಸ್ಕೊಂಡಿನಿ. ಇಷ್ಟು ಮೆಹಂದಿಗೆ ಕೈ ಕಾಲು ಎರಡು ಕೈ ಕಾಲು ಫ್ರಂಟ್ ಬ್ಯಾಕಿಗೆ ಫೈವ್ ತೌಸಂಡ್ ಪೇ ಮಾಡಿಸ್ಕೊಂಡಿದ್ದಾರೆ.
ಹ್ಮ್, ನೋಡ್ರಿ, ಅಷ್ಟಕ್ಕೊಂದು ಕಷ್ಟಪಟ್ಟು ಓದ್ತಾರೆ. ಅವರಿಗೆ ಏನಿಲ್ಲಪ್ಪ ಅಂದರೂ ತಿಂಗಳೇ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಿಗೋದು ಹೆಚ್ಚೈತೆ. ಇವರು ಐದು ಸಾವಿರ ಒಂದ್ಸಲಿಗೆ ತಗೊಂಡು ಹೋಗ್ಬಿಟ್ರೆ ಮುಗೀತು. ಡೈಲಿ ಅಂತಂದರೆ ಒಂದು ಒಂದೂವರೆ ಲಕ್ಷದ ಮೇಲೆ ಆಯಿತು. ಇವತ್ತು ಅರ್ಶಿನ, ಆ, ನಾಳೆ ಅರ್ಶಿನ ಶಾಸ್ತ್ರ ಇದೆ ಆ್ಯಂಡ್ ಬಳೆ ಶಾಸ್ತ್ರ, ಚಪ್ರಶಾಸ್ತ್ರ ಎಲ್ಲ ಇದೆ. ಆ, ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸ ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಮಿಸ್ಟೇಕ್ ಇದ್ದಲ್ಲಿ ಕಮೆಂಟ್ ಮಾಡಿ. Thank you so much, bye bye.
Like ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡಿ.
ಸಕ್ಕರೆ ಪಾಯಸ.
ಹಾಂ.
Stranded in the open.